ರಾಷ್ಟ್ರೀಯ ಹಕ್ಕಿ ದಿನದ ಶುಭಾಶಯಗಳು. ಇಂದು ಕರ್ನಾಟಕದಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಹಕ್ಕಿ ಪ್ರಭೇದಗಳ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ನೀಲಕಂಠ. ಇದನ್ನು ಇಂಗ್ಲಿಷ್ನಲ್ಲಿ ಇಂಡಿಯನ್ ರೋಲರ್ ಎಂದು ಕರೆಯುತ್ತಾರೆ. ಇದು ನಮ್ಮ ಕರ್ನಾಟಕದ ರಾಜ್ಯ ಪಕ್ಷಿ. ಉದ್ದ ಬಾಲದ ಶ್ರೈಕ್, ಲಾಂಗ್ ಟೇಲ್ಡ್ ಶ್ರೈಕ್. ಕಡುಗೆಂಪು ಬಣ್ಣದ ಮಿನಿವೆಟ್, ಸ್ಕಾರ್ಲೆಟ್ ಮಿನಿವೆಟ್. ಬೆಲ್ಗಣ್ಣ ಅಥವಾ ಮಲ್ಲಿಕಾಕ್ಷ ಪಕ್ಷಿ, ಓರಿಯೆಂಟಲ್ ವೈಟ್ I. ಪುಟ್ಟ ನೀರುಕಾಗೆ, ಲಿಟಲ್ ಕಾರ್ಮರೆಂಟ್. ಬಾಲದಂಡೆ ಹಕ್ಕಿ, ಏಷ್ಯನ್ ಪ್ಯಾರಡೈಸ್ ಫ್ಲೈಕ್ಯಾಚರ್. ಬಿಳಿ ಕಂಠದ ಮಿಂಚುಳ್ಳಿ, ವೈಟ್ ಥ್ರೋಟೆಡ್ ಕಿಂಗ್ಫಿಶರ್. ಕಳ್ಳಿಪೀರ, ಗ್ರೀನ್ ಬೀ ಈಟರ್. ಭೀಮರಾಜ, ರಾಕೆಟ್ ಟೇಲ್ಡ್ ಡ್ರಾಂಗೋ. ಹೆಬ್ಬಕ, ಗ್ರೇಟ್ ಇಂಡಿಯನ್ ಬಸ್ಟರ್ಡ್. ಇದಷ್ಟೇ ಅಲ್ಲದೆ ಇನ್ನೂ ಹೆಚ್ಚು ಸುಂದರ ಪಕ್ಷಿ ಪ್ರಭೇದಗಳು ನಮ್ಮ ಸುತ್ತಮುತ್ತಲಿವೆ. ನಮ್ಮ ಜಗತ್ತನ್ನು ಇನ್ನಷ್ಟು ಸುಂದರಗೊಳಿಸುವ ಈ ಅದ್ಭುತ ಜೀವಿಗಳನ್ನು ಸಂರಕ್ಷಿಸೋಣ.